Hi my YouTube channel Sowmya Gowda, welcome back. ಶುಭೋದಯ ಎಲ್ಲರಿಗೂ. ಟೈಮ್ ಎಷ್ಟು ಅಂತ ಅಂದರೆ ಇವಾಗ 6:30 ಆಗಿದೆ. ಸೊ ಬೆಳಗ್ಗೆನೆ ಏನಪ್ಪ ಸೌಮ್ಯ ರೆಡಿ ಆಗಿಬಿಟ್ಟು ಎಲ್ಲೋ ಹೋಗ್ತಾ ಇರಂಗಿದ್ದಾರೆ ಅನ್ಕೋತೀರಾ? ಹೌದು, ನಿಜ ಕೂಡ ಎಲ್ಲೋ ಹೋಗ್ತಾ ಇದ್ದೀನಿ. ಸೊ ಎಲ್ಲೋ ಹೋಗ್ತಾ ಇದ್ದೀನಿ ಅಂತ ಗೆಸ್ ಮಾಡಿ. ಸೊ ದಾರಿ ಉದ್ದಕ್ಕೂ ಹೇಳ್ತೀನಿ ಏನು ಎಲ್ಲೆಲ್ಲ ಹೋಗ್ತಾ ಇದ್ದೀನಿ, ಏನು ಮಾಡ್ತಾಯಿದ್ದೀನಿ, ಯಾರನ್ನ ನೋಡೋಕೆ ಹೋಗ್ತಾ ಇದ್ದೀನಿ ಅಂತ. ಸೊ ಬನ್ನಿ, ನಮ್ಮ ಚುಂಚನಕಟ್ಟೆ ಜಾತ್ರೆಗೆ ಹೋದಾಗ ನಮ್ಮ ಕೃಷ್ಣನ ತೊಗೊಬಂದಿದ್ದೆ. ಮೇಯ್ನ್ ಪ್ಲೇಸ್ ಇಲ್ಲ ಅಂದ್ಬಿಟ್ಟು ನಾನು ಸದ್ಯಕ್ಕೆ ಸೇಫ್ಟಿ ಜಾಗದಲ್ಲಿ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ ಮೇಲೆ. ಆಮೇಲೆ ಜಾಗ ಮನೆಗೂ ಚಿಕ್ಕದಲ್ವ, ಸೊ ಹಂಗಾಗಿ ಕೆಳಗಡೆ ಇಟ್ಟರೆ ಎಲ್ಲಿ ಡೇಂಜರ್ ಆಗುತ್ತೆ, ಹೊಡೆದೋಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಸೊ ಬನ್ನಿ ಬ್ಯಾಗ್ ತೊಗೊಳ್ಳೋಣ. ರೆಡಿಯಾಗಿದ್ದೀನಿ ಆಲ್ರೆಡಿ ನಾನು. ಹಾಫ್ ಆನ್ ಅವರ್ ಐತೆ ಎದ್ದು ಎಲ್ಲ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀನಿ. ಬ್ಯಾಗ್ ತಗೊತಾ ಇದ್ದೀನಿ, ಮನೆ ಬಿಡ್ತಾ ಇದ್ದೀನಿ. ಇವಾಗ 3 ಬಸ್ ಹತ್ತಿ 3 ಬಸ್ ಇಳಿಬೇಕು ಗೈಸ್ ನಾನಿವತ್ತು. ಸೊ ಬನ್ನಿ ಎಲ್ಲೆಲ್ಲಿ ಹೋಗ್ತೀನಿ ಏನೋ ನೋಡೋಣ. ಈ ವಿಡಿಯೋದಲ್ಲಿ ಎಲ್ಲವನ್ನು ತೋರಿಸ್ತೀನಿ ಇವತ್ತೇನೇನು ಮಾಡ್ತೀನಿ ಅಂತ. ಸೊ ಎಲ್ಲರಿಗೂ ಇನ್ನೊಂದು ಸಲ ಶುಭೋದಯ, ಗುಡ್ ಮಾರ್ನಿಂಗ್. ಓಕೆ ಬನ್ನಿ ನೋಡೋಣ ಎಲ್ಲೆಲ್ಲಿ ಹೋಗ್ತೀನಿ ಏನು ಅಂತ. ಇವಾಗ ದೊಡ್ಡ ಮಗಳು ಬರ್ತಾ ಇಲ್ಲ ನಾನು, ಸೊ ನಾನೊಬ್ಬಳೇ ಹೋಗ್ತಾ ಇರೋದು. ಡೋರ್ ಲಾಕ್ ಮಾಡ್ತೀನಿ, ಸ್ಲಿಪ್ಪರ್ ಹಾಕ್ಕೊಂಡೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಗೈಸ್. ಗಾಡೀಲಿ ಹೋಗ್ತಾ ಇಲ್ಲ, ಏಕೆಂದರೆ ಲಾಂಗ್ ಡ್ರೈವ್ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಗಾಡೀಲಿ ಹೋಗ್ತಾ ಇಲ್ಲ. ಓ ಬೆಳಗ್ಗೆನೆ ವೆದರ್ ಒಳ್ಳೆ ಚೆನ್ನಾಗಿದೆ ಗೈಸ್. ಜನಗಳಂತೂ ಒಬ್ಬರೂ ಇರಲ್ಲ, ನಾವು ಎಲ್ಲ ಮಲಗಿಬಿಟ್ಟಿರ್ತಾರೆ ಚಳಿ ಅಂದ್ಬಿಟ್ಟು. ನಮ್ಮ ಏರಿಯಾ ಇದು ಬಂದು, ನಮ್ಮ ಏರಿಯಾ ಇದು ಎಲ್ಲ ಮಲಗಿಬಿಟ್ಟಿದ್ದಾರೆ, ಮನೆ ಮುಂದೆ ಗಾಡಿಗಳಷ್ಟೇ ಇರೋದು. ಸೊ ಬನ್ನಿ ಇವತ್ತಿನ ದಿನ ಏನೇನಾಗುತ್ತೆ, ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲೆಲ್ಲಿ ಬಸ್ ಹತ್ತಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು, ಬಸ್ ಸ್ಟ್ಯಾಂಡಲ್ಲ ಅದು ಸಂಜೀವಿನಿ ಸರ್ಕಲ್ ಅಂತ ಮೈಸೂರಲ್ಲಿ ನಮ್ಮನೆ ಪಕ್ಕನೇ ಇರೋದು. ಸೊ ಅಲ್ಲೋಗಿ ನಿಂತ್ಕೊಂಡ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಬರುತ್ತೆ, ಅಲ್ಲಿಂದ ನಾ ಬಸ್ ಹತ್ತಬೇಕು. ಯಾವ ಬಸ್ ಹತ್ತೀನಿ ಏನು ನೇಮೆಲ್ಲ ತೋರಿಸ್ತೀನಿ ಬನ್ನಿ, ಓಕೆನಾ ಗೈಸ್. ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಂದೆ. ಬಸ್ ಸ್ಟ್ಯಾಂಡ್ಗೆ ಇಲ್ಲಿ ಬಸ್ ಬರುತ್ತೆ. ಸೊ ಇಲ್ಲಿ ನೋಡಿ, ಸಂಜೀವಿನಿ ನಾಗರಿಕ ಹಿತರಕ್ಷಣಾ ಸಮಿತಿ ಅಂತ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ ಆಟೋದವರು ಅವರು. ಸೊ ಇಲ್ಲಿ ನಿಂತ್ಕೊಂಡ್ರೆ ಬಸ್ ಬರುತ್ತೆ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು. ಅಲ್ಲಿಂದ ಇನ್ನೊಂದು ಬಸ್ ಹತ್ತಬೇಕು, ಯಾವ ಬಸ್ಸು ಅಂತ ಏನು ಅಂತ ಹೇಳ್ತೀನಿ. ಸೊ ಇಲ್ಲಿ ನಿಂತ್ಕೊಂಡ್ರೆ ಬಸ್ ಬರುತ್ತೆ, ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಬಸ್ ಬಂದಮೇಲೆ ಬಸ್ ಹತ್ಕೊಂಡು ಸಿಟಿ ಬಸ್ ಸ್ಟ್ಯಾಂಡ್ಗೆ ಬರೋಣ. ಸೊ ನಮ್ಮನೆ ಪಕ್ಕನೇ ಇರೋದು ಇದು. ಇಲ್ಲಿ ನಿಂತ್ಕೊಂಡ್ರೆ ಈ ಬಸ್ ಇಲ್ಲೇ ಬಂದು ನಿಂತ್ಕೊಳ್ಳುತ್ತೆ. ಇಲ್ಲಿಂದ ಹತ್ಕೊಂಡು ನಾವು ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು. ಮುಂದೆ ಮೇಟ್ಕಳ್ಳಿ ಅಂತ ಇದೆ, ಅಲ್ಲೂ ಹತ್ಬೋದು. ಸೊ ನಂಗೆ ನಡೆಯೋಕ್ಕಾಗಲ್ಲ ಅಷ್ಟು ದೂರ ಅಂದ್ಬಿಟ್ಟು ನಾನು ಇಲ್ಲೇ ಬರೋದ್ರಿಂದ ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಬಸ್ ಬಂದ ತಕ್ಷಣ ಸಿಟಿಗೆ ಜಾಯ್ನ್ ಆಗೋಣ.
ಗೈಸ್, ಬಸ್ ಸಿಕ್ಕಿದೆ. ಸುಮಾರು ಹೊತ್ತಾಯಿತು ನನಗೆ ಬಸ್ ಸಿಕ್ಕಿ. ಬಸ್ಸಲ್ಲಿ ಇಷ್ಟು ಇವಾಗ ಬಂದ್ವಿ, ಸಿಟಿಗೆ ಬಂದಿದ್ದೀವಿ. ನಾನು ಸ್ವಲ್ಪ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಬಸ್ ಸಿಕ್ಕಿದೆ ಲೇಟು, ಸೊ ಬಸ್ಸಲ್ಲಿ ಕೂತಿದ್ದೀನಿ ಆಲ್ರೆಡಿ ನಾನು. ಬನ್ನಿ, ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ. ಅಯ್ಯೋ, ನನಗೆ ಅಷ್ಟು ಕಾಣಿಸ್ತಾ ಇಲ್ಲ ಗೈಸ್. ಬೆಳಗ್ಗೆನೆ ಜಾಸ್ತಿ ಜನಗಳೇನಿಲ್ಲ. ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಇವಾಗ ಇನ್ನೊಂದು ಬಸ್ ಹತ್ತಕ್ಕೆ ಹೋಗಬೇಕು. ಯಾವ ಬಸ್ಸು ಏನು ಎಲ್ಲ ತೋರಿಸ್ತೀನಿ, ಬನ್ನಿ. ನೋಡಿ, ಸಿಟಿ ಬಸ್ ಸ್ಟ್ಯಾಂಡು ಅಲ್ಲಿ ನೋಡಿ. ಬ್ಯಾಕ್ಗ್ರೌಂಡಲ್ಲಿ ಬಸ್ಗೆ ಹೆಂಗೆಲ್ಲ ಹೋಗ್ತಾ ಇದ್ದಾರೆ. ಬನ್ನಿ ನೋಡೋಣ. ಮತ್ತೆ ಇನ್ನೊಂದು ಬಸ್ ಹತ್ತಬೇಕು. ಈಗ ಮನೆಯಿಂದ ಒಂದು ಬಸ್ ಹತ್ಕೊಂಡು ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದಾಯಿತು. ಇನ್ನೊಂದು ಬಸ್ ಹತ್ಕೊಂಡು ಹೋಗಬೇಕು. ಯಾವ ಬಸ್ಸು ಏನು ನೋಡೋಣ. ಗೈಸ್, ಹುಲ್ಲಳ್ಳಿ ಬಸ್ ಹತ್ಬಿಟ್ಟು ಕೂತಿದ್ದೀನಿ. ಟಿಕೆಟ್ ತೊಗೊಂಡಿದ್ದೀನಿ ಹುಲ್ಲಳ್ಳಿಗೆ. ಹುಲ್ಲಳ್ಳಿ ಬಸ್ ಹತ್ತಿದ್ದೀನಿ. ಹುಲ್ಲಳ್ಳಿಗೆ ಹೋಗಬೇಕು. ಟಿಕೆಟು ಸಿಕ್ಕಿದೆ. ನೋಡೋಣ, ಹುಲ್ಲಳ್ಳಿಗೆ ಹೋದ್ಮೇಲೆ ವೀಡಿಯೋ ಮಾಡೋಕ್ಕಾಗಲ್ಲ, ಇಲ್ಲೆಲ್ಲ ಜನ ಇದ್ದಾರೆ, ಜೋರಾಗಿ ಮಾತಾಡೋಕ್ಕಾಗಲ್ಲ. ಫಸ್ಟ್ ಟೈಮು ಬಸ್ಸಲ್ಲೆಲ್ಲ ವೀಡಿಯೋ ಮಾಡ್ತಾ ಇರೋದು. ಸೊ ನೋಡೋಣ ಬನ್ನಿ, ಹುಲ್ಲಳ್ಳಿಗೆ ಹೋಗೋಣ. ಟ್ರೈನಲ್ಲಿ ಹುಲ್ಲಳ್ಳಿಗೆ ಬಂದೆ ನಾನು. ನೋಡಿ, ಕಾಣಿಸ್ತಿದ್ಯಾ? ಹುಲ್ಲಳ್ಳಿಗೆ ಬಂದಿದ್ದೀನಿ. ಹುಲ್ಲಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಬಸ್ ಇನ್ನೂ ಬಂದಿಲ್ಲ ಗಾಯ್ಸ್. ಸರ್ಗೂರ್ ಬಸ್ ಹತ್ತಬೇಕು ನಾನು. ಸರ್ಗೂರ್ ಬಸ್ ಇನ್ನೂ ಬಂದಿಲ್ಲ. ಅದು ಬರೋದು 10 ಗಂಟೆಗಂತೆ ಗಾಯ್ಸ್. ನಾನಿವಾಗ ಉರಾ ಬಸ್ ಹತ್ಬಿಟ್ಟು ಉರಾದಿಂದ ಆಟೋ ಮಾಡ್ಕೊಂಡು ಹೋಗಬೇಕು. ನೋಡೋಣ, ಗಾಡೀಲಿ ಬಂದರೆ ಇಷ್ಟೊಂದು ಕಷ್ಟ ಆಗಲ್ಲ. ಬಸ್ಸಲ್ಲಿ ಬಂದರೆ 3 ಬಸ್ ಹತ್ತು, ಪುನಃ ಆ ಕಡೆಯಿಂದ 3 ಬಸ್ ಇಳಿದು 3 ಬಸ್ ಹತ್ತಬೇಕು. ನೋಡೋಣ ಏನೇನಾಗುತ್ತೆ ಅಂತ. ಬಸ್ ಬರೋ ತನಕ ವೆಯ್ಟ್ ಮಾಡ್ತೀನಿ, ಇಲ್ಲೇ ಇರ್ತೀನಿ ಸ್ಟ್ಯಾಂಡಲ್ಲಿ. ಬಸ್ ಬಂದಮೇಲೆ ಎಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಗಾಯ್ಸ್, ನೋಡಿ. ಗಾಯ್ಸ್, ಬಸ್ ಸ್ಟ್ಯಾಂಡಲ್ಲಿ ಹಸು ಬಂದ್ಬಿಟ್ಟು ಇರಿ ಒಂದು ನಿಮಿಷ ತೋರಿಸ್ತೀನಿ. ತೊಟ್ಟಿಲೆಲ್ಲ ಏನಾದರೂ ಇರುತ್ತಲ್ಲ, ಅದೆಲ್ಲ ತಿಂತೈತೆ ಗೈಸ್ ನೋಡಿ. ಹುಲ್ಲಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ಅಲ್ಲಿ ಹಸು ಬೆಳ್ಳೊಳಗೇನೆ ನೋಡಿದೆ, ಖುಷಿ ಆಯ್ತೈತೆ. ಯಪ್ಪ, ನೋಡಿ ಗೈಸ್, ಅಲ್ಲಿ ಪಾಪ ಹೊಟ್ಟೆ ಹಸು ಬಂದ್ಬಿಟ್ಟು ತಿಂತೈತೆ. ಬಸ್ ಸ್ಟ್ಯಾಂಡ್ ಒಳಗಡೆ ಹಸು ಬಂದಿರೋದು ಚೆನ್ನಾಗಿದೆ ನೋಡಿ. ಬೆಳಗ್ಗೆನೆ ಈ ಪಾಪ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಇಷ್ಟು ಚಳಿಲಿ ನಮಗೆ ನಡುಕ ಬರ್ತಾ ಇದೆ. ಅವ್ರ ಅಮ್ಮನ ಹತ್ರ ಹಠ ಮಾಡ್ಕೊಂಡು ಹೋಗಿ ನಂಗೆ ಐಸ್ ಕ್ರೀಮ್ ಬೇಕು ಅಂದ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದಾನೆ ನೋಡಿ ಗಾಯ್ಸ್. ನಂಗೆ ಬೇಕೇ ಬೇಕು ಅಂತ ಲಾಸ್ಟಿಗೆ ತೆಗೆಸ್ಕೊಂಡು ಬಂದ್ಬಿಟ್ರು ಪಾಪು.
ಹಾಯ್ ಮಾಡು, ಹಾಯ್ ಪಾಪು, ಇಲ್ಲಿ ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಅವನು ಐಸ್ ಕ್ರೀಮ್ ತಿನ್ನೋ ಬಿಸಿಲಿ ಯಾವ ಆಯು ಬೇಡ. ಮಸ್ತ್ ಯಾವ ಬಸ್ ಬಂತು ನೋಡ್ತೀನಿ. ವೆಯ್ಟ್ ಗೈಸ್, ಲಾಸ್ಟಲ್ಲಿ ಸರ್ಗೂರ್ ಬಸ್ ಬಂತು ಅನ್ಕೋತೀನಿ. ಬಸ್ ಬಂತು ಗೈಸ್. ಸರ್ಗೂರ್ ಬಸ್ ಬಂತು ಅಂತ ಹೋದೆ, ಬಟ್ ಬಸ್ ಬಂದಿಲ್ಲ. ನೆಕ್ಸ್ಟ್ ಬರುತ್ತೆ, ಅಲ್ಲಿ ತನಕ ವೆಯ್ಟ್ ಮಾಡಬೇಕು. ಇದು ಬೇರೆ ಕಡೆ ಹೋಗೋದು ನೋಡಿ ಗೈಸ್. ಅಲ್ಲಿ ಬಸ್ಗೆ ಜನಗಳು ಬೆಳಬೆಳಗ್ಗೆನೆ ಎಷ್ಟು ಜನ ಅಂತ. ಅಯ್ಯೋ ದೇವ್ರೆ, ಹೆಂಗೆ ಹತ್ತೋದು ಗೈಸ್ ನಾವು ಈ ಬಸ್ಸಲ್ಲಿ. ಇನ್ನೊಂದು ವಿಷಯ ಏನು ಗೊತ್ತಾ, ನನ್ನ ಮಗಳು ಹಾಸ್ಟೆಲ್ ಇದು. ಹಾಸ್ಟೆಲಿಗೆ ಬಂದಿದ್ದೀನಿ, ಫ್ರಂಟ್ ವೀಡಿಯೋ ಮಾಡಲಿಲ್ಲ ನೋಡಿ. ಆ ಸ್ಕೂಲ್ದು ನೇಮು KRCRS ಅಂತ, ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲ್ಲು. ಸೊ ನನ್ನ ಮಗಳು ವೆಯ್ಟ್ ಮಾಡ್ತಾವಳಂತೆ, ಸೆಕ್ಯೂರಿಟಿ ಹೇಳಿದ್ರು 6 ಗಂಟೆಗೆ ವೆಯ್ಟ್ ಮಾಡ್ತಾಳೆ ಅಂತ. ಬರ್ತಾಯಿದ್ದಾಳೆ ನೋಡಿ, ನಂದು ಎರಡನೇ ಮಗಳು ಸ್ಪಂದನ ಅಂತ.
ಬಸ್ಸಲ್ಲಿ ಬಂದೆ.
ಹಾಯ್ ಮಾಡು,
ಹಾಂ,
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದ್ದೀನಿ.
ಏನು ಬೆಳಗ್ಗೆನೆ ರೆಡಿ ಆಗಿಬಿಟ್ಟಿದೀಯಂತೆ, ವೆಯ್ಟ್ ಮಾಡ್ತಾಯಿದೀಯಂತೆ ನನಗೋಸ್ಕರ.
ಹ್ಞೂ, ಇನ್ನೇನು ಮತ್ತೆ?
ತಿಂಡಿ ಏನು ಮಾಡಿದೆ?
ಹಾಂ, ಪುರಿ ಸಾಗು.
ಪೂರಿ ಸಾಗು. ಹೌದಾ, ಓಕೆ. ಯಾಕೆ ಕಪ್ಪಾಗ್ಬಿಟ್ಟಿದೆಯಲ್ಲ?
ಕಪ್ಪಾಗಿಲ್ಲ, ನಾ ಚೆನ್ನಾಗಿದ್ದೀನಿ.
ಬಿಸಿಲಲ್ಲೆಲ್ಲ ಆಟಾಡಿ ನೋಡಿ ಗೈಸ್. ನಂದು ಎರಡನೇ ಮಗಳು ಸ್ಪಂದನ ಅಂತ. ಸೊ ಬನ್ನಿ ಹಾಸ್ಟೆಲ್ ತೋರಿಸ್ತೀನಿ.
ಬಸ್ಸು.
ಫೈನಲಿ ನಾನು ಮೈಸೂರಿಂದ ಬಂದಿದ್ದು ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲ್ಗೆ. ನನ್ನ ಮಗಳಿರೋದು ಇಲ್ಲೇ. ಸೊ ಅದಕ್ಕೆ ಕರ್ಕೊಂಡೋಗೋಣ ಅಂತ ಬಂದ್ವಿ.
ನಾನು ಆನ ಮರ್ಯಾದೆ.
ಮಕ್ಕಳನ್ನೆಲ್ಲ ಮಾತಾಡಿಸ್ತೀನಿ ಗೈಸ್, ಆಮೇಲೆ ಮಾಡ್ತೀನಿ ವೀಡಿಯೋನ. ಸೊ ಇದು ಹಾಸ್ಟೆಲ್ಲು, ಇದು ಬಂದು ಗ್ರೌಂಡು, ಇಷ್ಟು ಫುಲ್ಲು ಗ್ರೌಂಡು ನೋಡಿ.
ಹಾಂ,
ಎಲ್ಲ ಮಕ್ಕಳು ರಜಾ ಅಲ್ವಾ, ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ ಪೇರೆಂಟ್ಸ್ಗೋಸ್ಕರ. ಗೈಸ್, ನನ್ನ ಮಗಳು ಊಟ ಮಾಡೋ ಭೋಜನಾಲಯ, ಊಟ ಮಾಡೋ ಅಂಥ ಪ್ಲೇಸ್ ಇದು. ನನ್ನ ಮಗಳು ಒಳಗಡೆ ನೋಡಿ, ಬನ್ನಿ ತೋರಿಸ್ತೀನಿ. ಗೈಸ್, ನಮ್ಮ ಮಗಳು ಹಾಸ್ಟೆಲಲ್ಲಿ ಅವರು ನನ್ನ ದಾರಿಲಿ ಬರಬೇಕಾದ್ರೇ ಕರೆದ್ಬಿಟ್ಟು ಬನ್ನಿ ತಿಂಡಿ ಮಾಡಿ ಅಂತ. ನಾನು ಬೆಳಗ್ಗೆನೇ ತಿಂಡಿ ಮಾಡಿರಲಿಲ್ಲ, ಇಲ್ಲಿ ಪೂರಿ ಸಾಗು ಕೊಟ್ಟರು, ತಿಂಡಿ ತಿಂತಾಯಿದ್ದೀನಿ ಗೈಸ್. ನೋಡಿ, ನನ್ನ ಮಗಳು ಹಾಸ್ಟೆಲಲ್ಲಿ ಊಟ ಮಾಡೋ ಜಾಗ ಇದು. ಸೊ ತಿಂಡಿ ಕೊಟ್ಟಿದ್ದಾರೆ, ತಿಂಡಿ ತಿಂತಾಯಿದ್ದೀನಿ. ಆಮೇಲೆ ಅವನ್ನೆಲ್ಲ ಆಮೇಲೆ ಪರಿಚಯ ಮಾಡಿಸ್ತೀನಿ ತಿಂಡಿ ತಿಂದ್ಬಿಟ್ಟು, ಓಕೆನಾ? ನೋಡಿ ಗೈಸ್, ಚಿನ್ನು ಹಾಸ್ಟೆಲಲ್ಲಿ ನಾನು ನನ್ನ ಮಗಳನ್ನ ಸ್ಪಂದನನ ಚಿನ್ನು ಅಂತ ಕರೆಯೋದು. ಹಾಸ್ಟೆಲಲ್ಲಿ ವೀಡಿಯೋಸ್ ಫ್ಲವರ್ಸ್ ಅಂತೂ ತುಂಬ ಚೆನ್ನಾಗಿ ಹಾಕವ್ರೆ. ಗಾರ್ಡನ್ ಏರಿಯಾ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ ನೋಡೋಕ್ಕೆ, ಖುಷಿ ಆಗುತ್ತೆ. ವೆರೈಟಿ ವೆರೈಟಿ ಮತ್ತು ತುಂಬ ಚೆನ್ನಾಗೈತೆ ಗಾರ್ಡನ್ನು ಸಹ, ಸೂಪರಾಗೈತೆ ಮಾತ್ರ ನೋಡೋಕ್ಕೆ. ನೋಡಿ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾವ್ರೆ. ನನ್ನ ಮಗಳು ನನಗೋಸ್ಕರ ಹೂವು ಕಟ್ಕೊಂಡು ತಗೊಬರ್ತಾ ಇದ್ದಾಳೆ. ತಗೋಬಾರೆ ಚಿನ್ನ ಕೊಡು.
ಮಾನ ಮರ್ಯಾದೆ ಕಳ್ದು ಬಿಡ್ತೀನಿ ನೀನು. ಹಿಡ್ಕ.
ಗೈಸ್, ನನ್ನ ಮಗಳು ಹಾಸ್ಟೆಲಲ್ಲಿ ಸಿಗೋ ಹೂವು ಕಟ್ಬಿಟ್ಟು ಅವಳೇ, ನಾನು ಹೋದ ಸಲ ಬಂದಾಗ ಕಟ್ಟಿಡು, ನೀನೇ ಕಟ್ಟೋದು ಕಲ್ತ್ಕೊ ಅಂತ ಹೇಳಿದೆ. ಸೊ ಕಟ್ಕೊಂಡು ಹೂವು ನನಗೋಸ್ಕರ ಕಟ್ಕೊಂಡು ಪ್ರಿಪೇರ್ ಮಾಡಿಕೊಂಡು ನಾನು ಬರ್ತೀನಿ ಅಂತ ಹೂವು ಕಟ್ಕೊಂಡು ಇಟ್ಕೊಂಡಿದ್ದಾಳೆ ನೋಡಿ.
ಹಾಂ ಹ್ಞೂ.
ಗೈಸ್, ನನ್ನ ಮಗಳು ಕಟ್ಕೊಟ್ಟಿರೋ ಹೂವನ್ನ ಮಡ್ಕೊಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾಳೆ ಅಂತ. ಅವಾಗಲೂ ಪ್ರತಿ ವೀಕ್ಲಿ ಬಂದಾಗ್ಲೂ ಹಿಂಗೆ ಹೂವು ಕಟ್ಕೊಡ್ತಾ ಇದ್ಲು ಬೇರೆಯವ್ರ ಕೈಲಿ. ಈ ಸಲ ಏನೋ ಅವಳೇ ಕಟ್ಟಿರೋದಂತೆ. ಸೊ ಅದೇ ಹೂವು ಸ್ಪೆಷಲ್. ಈ ಹಾಸ್ಟೆಲ್ ರೂಮ್ ಒಳಗಡೆ ನನ್ನ ಮಗಳಿರೋದು. ಸೊ ಬಾಲಕಿಯರ ವಸತಿ ನಿಲಯ ಅಂತ. ಸೊ ಈ ಹಾಸ್ಟೆಲಲ್ಲಿ ಏನು ಖುಷಿಯಾಗೋ ವಿಷಯ ಅಂತ ಅಂದರೆ, ಆಮೇಲೆ ಹೇಳ್ಕೊಂಡು ಹೋಗೋಣ ಮುಂದೆ ಅಲ್ವಾ. ಗೈಸ್, ಏನು ಅಂತ ಅಂದರೆ ಇದು ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲಲ್ಲಿ ಸೊ 5ನೇ ಕ್ಲಾಸ್ ತರಗತಿ ಮಕ್ಕಳು ಓದ್ತಿರೋ ಮಕ್ಕಳು ಎಕ್ಸಾಮ್ ಮುರಾರ್ಜಿ, ಕಿತ್ತೂರಾಣಿ ಚೆನ್ನಮ್ಮ, ಏಕಲವ್ಯ, ಅಂಬೇಡ್ಕರ್ ಈ ಥರ ಎಕ್ಸಾಮ್ಸ್ ಇರುತ್ತೆ. ಆ ಎಕ್ಸಾಮ್ ಅಟೆಂಡ್ ಮಾಡಿ ಎಕ್ಸಾಮ್ ಪಾಸ್ ಆದರೆ ಸೊ ಈ ಥರ
ಕಟ್ ಮಾಡಿಲ್ಲ, ಏನು ಹೇಳ್ಬೇಕು.
ಗೈಸ್, ಏನು ಅಂತ ಅಂದರೆ ಈ ವಸತಿ ಶಾಲೆ ಅಂದರೆ ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಮುರಾರ್ಜಿ ಆಗಿರ್ಬೋದು, ಏಕಲವ್ಯ, ಅಂಬೇಡ್ಕರ್ ಈ ಥರ ಇತರೆ ಹಾಸ್ಟೆಲ್ಗಳು, ಈ ಥರ ಹಾಸ್ಟೆಲ್ಗಳು ಬಂದ್ಬಿಟ್ಟು ಯಾವಾಗ ಬೇಕಾದರೂ ಅಂದರೆ ಈ ಒಂದು ಟೈಮಲ್ಲಿ ಎಕ್ಸಾಮ್ ಟೈಮಲ್ಲಿ ಬಂದ್ಬಿಟ್ಟು ಅಕ್ಕಪಕ್ಕ ಇರೋವಂಥ ಹಾಸ್ಟೆಲ್ ಈ ಥರ ಅವರ ಅಕ್ಕಪಕ್ಕ ಇರೋವಂಥ ಊರುಗಳ ವಿದ್ಯಾರ್ಥಿಗಳು ಬಂದು ಅರ್ಜಿ ಸಲ್ಲಿಸ್ಬೋದಂತೆ. ಸೊ ಅದು ಒಂದು ಇದೆ. ಮತ್ತು ಎಜುಕೇಷನ್ ವೆರಿ ಸೂಪರಾಗಿದೆ. ಇಂಟರ್ನ್ಯಾಷನಲ್ ಸ್ಕೂಲ್ ಲೆವೆಲ್ಗೆ ಎಜುಕೇಷನ್ ಇದೆ. ಎಲ್ಲ ಸಬ್ಜೆಕ್ಟು ಸಹ ಇಂಗ್ಲೀಷ್ ಮೀಡಿಯಮ್ ಇರೋದ್ರಿಂದ ಕ್ರೀಡೆ ಆಗಿರ್ಬೋದು, ಸ್ಟಡೀಸ್ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ, ಎನಿವನ್ ಎಲ್ಲವೂ ಸಹ ತುಂಬ ಚೆನ್ನಾಗಿದೆ ಈ ಒಂದು ಸ್ಕೂಲ್ ವ್ಯವಸ್ಥೆ ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲಲ್ಲಿ. ಬಿಲ್ಡಿಂಗು ಸಖತ್ತಾಗಿದೆ, ಮತ್ತು ಗಾರ್ಡನ್ ಏರಿಯಾ, ಮಕ್ಳುಗಳ ಶಿಸ್ತು, ಪೇರೆಂಟ್ಸ್ ಬಂದು ಯಾವ ಥರ ಇಲ್ಲಿ ಇರಬೇಕು, ಹೇಗಿರಬೇಕು, ಮತ್ತು ಪೇರೆಂಟ್ಸ್ ಬಿಟ್ಟು ಬೇರೆ ಸೆಕೆಂಡ್ ರಿಲೇಷನ್ಶಿಪ್ ಎಲ್ಲ ಇಲ್ಲಿ ಅಲೋ ಇಲ್ಲ. ಓನ್ಲಿ ಫಾದರ್ ಆ್ಯಂಡ್ ಮದರ್ ಮಾತ್ರ ಈ ಮಕ್ಕಳನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಆ ಥರ ಸೆಕ್ಯೂರಿಟಿ ಇರುತ್ತೆ. ಎಲ್ಲ ಚೆನ್ನಾಗಿದೆ ಸೌಲಭ್ಯ. ಸೊ ಆ ಥರ ಯಾರು ಇಂಟ್ರೆಸ್ಟ್ ಇರೋರು, ಆ ಮಕ್ಕಳನ್ನ ಓದಿಸ್ಬೇಕನ್ನೋರು ಈ ಥರ ಶಾಲೆಗೆ ಬಂದು ಸೇರಿಸ್ಬೋದು. ಇದು ಒಂದು ಮೆಸೇಜು. ನನ್ನ ಮಗಳು ಕೂಡ 2 ಇಯರ್ಸಿಂದ 6th 7th, ಇವಳು ಇವಾಗ 7th ಓದ್ತಿರೋದು, 2 ಇಯರ್ಸಿಂದ ಇಲ್ಲೇ ಸ್ಟಡಿ ಮಾಡ್ತಾ ಇರೋದು. ಫೈನಲಿ ಅವಳು ಲಗೇಜ್ ಎಲ್ಲ ತಗೊಂಡು ಸ್ಟಡಿಯಾಗಿ ನಿಂತಿದ್ದಾಳೆ, ವೆಯ್ಟ್ ಮಾಡ್ತಾ ನನ್ನ. ಗೈಸ್, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನೋಡಿ, ಇದು ಫ್ರಂಟ್ ಎಂಟ್ರೆನ್ಸ್ ಬರುತ್ತೆ ನಮ್ಮದು. ಎಂಟ್ರೆನ್ಸ್ ಫಸ್ಟೇ ತೋರಿಸ್ಬೇಕಿತ್ತು. ಸೊ ಅವಳು ಬಂದ್ಬಿಟ್ಟಿಲ್ಲ, ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಕಿತ್ತೂರಾಣಿ ಚೆನ್ನಮ್ಮ ಪರಿಶಿಷ್ಟ ವರ್ಗ ಬಾಲಕಿಯರ ವಸತಿ ಶಾಲೆ ಊರ ಅಂತ, ಹುಲ್ಲಳ್ಳಿ ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಬ್ಯಾಂಗ್ಳೂರ್. ಸೊ ಇದು ಎಂಟ್ರೆನ್ಸ್ ಬರುತ್ತೆ, ಇದರೊಳಗಡೆ ಬಿಲ್ಡಿಂಗ್ ಇರೋದು. ಸೊ ಅದ್ರ ಪಕ್ಕನೇ ರೋಡು, ರೋಡ್ ಪಕ್ಕನೇ ಬಸ್ಸು, ಮೈಸೂರು ಟು ನಂಜನಗೂಡು, ನಂಜನಗೂಡಿಂದ ಸರ್ಗೂರ್ಗೆ ಹೋಗೋ ರೋಡು ಈ
ಬಸ್ ಮೇಲೆ ಹೋಗೋದು ಸರಿ.
ಸೊ ಹಾಸ್ಟೆಲ್ ಪಕ್ಕನೇ ರೋಡ್ ಇರೋದು. ಸೊ ಹಂಗಾಗಿ ಏನಾಗುತ್ತೆ ಅಂದರೆ ಈ ರೋಡ್ ಪಕ್ಕ ಇಲ್ಲೇ ಪಕ್ಕದ ಹಾಸ್ಟೆಲ್ ಎದುರುಗಡೆನೇ ಬಸ್ ನಿಲ್ಲಿಸ್ತಾರೆ. ಸೊ ಅದೊಂದು ವ್ಯವಸ್ಥೆ ಚೆನ್ನಾಗಿದೆ. ಸೊ ಅದೊಂದು ಖುಷಿ. ಬಸ್ಸಲ್ಲಿ ಬರೋರಿಗೆ, ಇವೇ ಟೂ ವೀಲರ್ ಫೋರ್ ವೀಲರ್ ಇಲ್ಲದೇ ಇರೋರು ಬಸ್ಸಲ್ಲಿ ಆರಾಮಾಗಿ ಹಾಸ್ಟೆಲ್ ಮುಂದೆನೇ ಇಳ್ಕೊಬೋದು. ಅದು ವ್ಯವಸ್ಥೆ ಚೆನ್ನಾಗಿದೆ. ಆಸಕ್ತಿ ಇರೋರು ಫಿಫ್ತು ಓದ್ತಾ ಇರೋವಂಥ ಮಕ್ಕಳು, ಬಾಲಕಿಯರು ಅಂದರೆ ಹುಡುಗಿಯರು, ಹೆಣ್ಮಕ್ಳು ಬಂದ್ಬಿಟ್ಟು ಇಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಜಾಯ್ನ್ ಆಗ್ಬೋದು, ಎಕ್ಸಾಮ್ ಬರ್ದು ಪಾಸ್ ಆಗ್ಬೋದು. ಮತ್ತು ಅಕ್ಕಪಕ್ಕ ಊರ ಅಕ್ಕಪಕ್ಕ ಇರುವಂಥ ಮಕ್ಳುಗಳು ಬಂದ್ಬಿಟ್ಟು ಇಲ್ಲಿ ಅರ್ಜಿ ಸಲ್ಲಿಸಿ ಈ ಶಾಲೆಗೆ ಅಡ್ಮಿಷನ್ ಆಗ್ಬೋದು.
ಮೈಸೂರು ಡಿಸ್ಟಿಕ್.
ಸೊ ಅದಕ್ಕೆ ಈ ಒಂದು ವಿಡಿಯೋ ಮಾಡಿದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನಂತ ಮಾತ್ರ ಮರಿಬೇಡಿ. ಸೊ ಇದು ಬಂದ್ಬಿಟ್ಟು ನನ್ನ ಮಗಳು, ಅವಳು ಏನು ಹೇಳ್ತಾಳೆ ಯೂಟ್ಯೂಬ್ ಚಾನಲ್ಗೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಹೇಳು ಮಗಳು.
ಹಾಯ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಮತ್ತು ಲೈಕ್ ಮಾಡಿ. ನಿಮ್ಮಿಂದ ನಾವು ಬೆಳೆಯೋದು ಅಂತ ಅಂದ್ಕೊಂಡಿದ್ದೀವಿ. ನೀವು ಬೇರೆಯವ್ರಿಗೆಲ್ಲ ಮಾಡ್ತೀರಿ, ಹಂಗೆ ನಮಗೊಂದು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮಿಂದ ನಾವು ಒಬ್ಬರು ದೊಡ್ಡದಾಗಿ ನಿಮ್ಮ ಹತ್ರ ಏನು ಮಾಡೋಕ್ಕಾಗುತ್ತೆ ಅಂತ ನಾವು ಬೇಡ್ತಿಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಷ್ಟೇ, ಶೇರ್ ಮಾಡಿ. Thank you.
Okay, ನನ್ನ ಮಗಳು ಇಷ್ಟೆಲ್ಲ ಮಾತಾಡಿದ್ಲು. ಸೊ ಒಂದು ವಿಡಿಯೋ.
ನಿಂತ ಹಿಂಗೆ ಇಟ್ಕೋಬೇಕಾ? ನಿನ್ನ ಕಡೆಗೆ ಇಟ್ಕೋಬೇಕಾ ಇದು?
ಸೊ ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು.
ಹಾಂ.
ಸೊ ನಾನು ಮೈಸೂರಿಂದ ಬಂದು 3 ಬಸ್ ಹತ್ತಿ ಇಷ್ಟೊತ್ತಾಯಿತು. ನಾನು ಬರೋಷ್ಟರೊಳಗೆ ಟೈಮ್ ಬಂದು ಅದನ್ನ 11 ಗಂಟೆ 20 ನಿಮಿಷ ಆಗಿದೆ ಟೈಮು ಆ್ಯಕ್ಚುಲಿ. ಸೊ ಇವತ್ತಿಗೆ ಇಲ್ಲಾಯಿತು. ಈಗ ಇಲ್ಲಿಂದ ಊರಿಂದ ಹಾಸ್ಟೆಲಿಂದ ಮೈಸೂರಿಗೆ ಹೋಗೋಷ್ಟರೊಳಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ನನಗೆ. ನನ್ನ ಮಗಳನ್ನ ಕರ್ಕೊಂಡು ನಾನು ಹೋಗ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತಂದರೆ, ನನ್ನ ಮಗಳು ಹಾಸ್ಟೆಲಿಂದ ಬಂದು, ಅವಳ ಮೈಸೂರಿಂದ ನನ್ನ ಮನೆಯಿಂದ ಬಂದು ಹಾಸ್ಟೆಲ್ಗೆ. ಸೊ ಈಗ ನನ್ನ ಮಗಳನ್ನ ಕರ್ಕೊಂಡು ನಾನು ಮನೆಗೆ ಹೋಗ್ತಾಯಿದ್ದೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.